ಏರ್ಪೋರ್ಟ್ನಲ್ಲಿ ಎಪ್ಪತ್ತೈದು ಕೋಟಿ ಮೌಲ್ಯದ Drugs ಸೀಜ್ ಆದ ಪ್ರಕರಣ. ಏರ್ಪೋರ್ಟ್ನಲ್ಲಿ ಎಪ್ಪತ್ತೈದು ಕೋಟಿ ಮೌಲ್ಯದ Drugs ಸೀಜ್ ಆಗಿತ್ತು. ಪೊಲೀಸರ ಈ ಕಾರ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅತಿದೊಡ್ಡ ಪ್ರಮಾಣದ ಮಾದಕ ದ್ರವ್ಯ ಪತ್ತೆ ಹಚ್ಚಲಾಗಿದೆ. ಇದು ರಾಜ್ಯದ ಇತಿಹಾಸದಲ್ಲೇ ದೊಡ್ಡ ಕಾರ್ಯಾಚರಣೆಯೂ ಕೂಡ. Mangaluru ಪೊಲೀಸರು ಇಬ್ಬರನ್ನ ಬಂಧಿಸಿದ್ದಾರೆ. Mangaluru ನಗರ ಪೊಲೀಸರ ಈ ಕಾರ್ಯ ಶ್ಲಾಘನೀಯ. ಹೀಗೆ ಸಿಎಂ ಸಿದ್ದರಾಮಯ್ಯನವರು ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡೋ ಮೂಲಕ ಪೊಲೀಸರ ಕಾರ್ಯಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಎಪ್ಪತ್ತೈದು ಕೋಟಿಗೂ ಅಧಿಕ ಮೌಲ್ಯದ ಮೂವತ್ತೇಳು ಕೆಜಿ ಮಾದಕ ದ್ರವ್ಯವನ್ನ ಸೀಜ್ ಮಾಡಲಾಗಿತ್ತು. MDMA ಮಾದಕ ದ್ರವ್ಯವನ್ನ ಪೊಲೀಸರು ಯಶಸ್ವಿ ಕಾರ್ಯಾಚರಣೆಯನ್ನ ನಡೆಸಿ ವಶಕ್ಕೆ ಪಡ್ಕೊಂಡಿದ್ರು. ಆ ಮುಖೇನ ಸಾವಿರಾರು ಯುವಜನರ ಬದುಕಿಗೆ ಎದುರಾಗಲಿದ್ದ ಅಪಾಯವನ್ನ ತಡೆದಿದ್ದಾರೆ. ಬಹುದೊಡ್ಡ ಅಪಾಯವೊಂದನ್ನ ಪೊಲೀಸರು ನಿವಾರಿಸಿದ್ದಾರೆ. ಅವರ ಕಾರ್ಯ ಮೆಚ್ಚುವಂಥದ್ದು. Drugs ಮಾರಾಟ ಮತ್ತು ಸೇವನೆಯ ವಿರುದ್ಧ ನಾವು ಸಮರ ಸಾರಿದ್ದೇವೆ ಅಂತ ಹೇಳಿ ಎಕ್ಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಬರೆದುಕೊಂಡಿದ್ದಾರೆ.